Guys, welcome to our channel, it's Content Canvas. ಇವತ್ತೇನಂತ ಅಂದರೆ ಸ್ಯಾಟರ್ಡೆ. ನಮ್ಮ ಹಾಸನ ಕಡೆಯವರಾದರೆ ಎಲ್ರಿಗೂ ಗೊತ್ತಿರುತ್ತೆ, ಶ್ರಾವಣ ಶನಿವಾರ ಅಂತ ಮಾಡ್ತಾರೆ. ಶ್ರಾವಣ ಶನಿವಾರದಲ್ಲಿ ಏನಂದರೆ ನಾನ್ ವೆಜ್ ಮಾಡಿ ದೇವ್ರಿಗೆ ಎಡೆ ಹಾಕಿ ರಿಲೇಟಿವ್ಸ್ ಎಲ್ಲರನ್ನು ಕರೆದುಬಿಟ್ಟು ಹಬ್ಬದ ಥರ ಮಾಡ್ತಾರೆ. ಸೊ ನಮ್ಮನೇಲಿ ಇದನ್ನು ಮಾಡೋ ಪದ್ಧತಿ ಇಲ್ಲ, ಬಟ್ ಆಂಟಿ ಮನೇಲಿದೆ. ಹಾಗಾಗಿ ಮನೇಲಿ ಸ್ವಲ್ಪ ಫ್ರೀ ಇದ್ದಿದ್ದರಿಂದ ಪ್ಲ್ಯಾಂಟ್ಸ್ಗೆ ಸ್ವಲ್ಪ ಗೊಬ್ಬರ ಹಾಕಬೇಕಿತ್ತು. ಸೊ ಆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಂಟಿ ಮನೆಗೆ ಹೋಗ್ತಿದ್ದೀವಿ. ಹಾಗೆಯೇ ಇವಾಗ ಮಂಡೇ ಇದಿದೆ, Krishna janmashtami ಇರೋದ್ರಿಂದ ಪೀಕುನ ಕ್ಯೂಟ್ ರಾಧೆ ಮಾಡೋಣ ಅಂತ ಅವಳ್ದು ಕೆಲವೊಂದು ಫೋಟೋಶೂಟ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಈ ವ್ಲಾಗ್ನ ನೋಡಿ ಹೇಗಿತ್ತು ಅಂತ ಹೇಳಿ.
ಫುಲ್ ಹಾಡು ಕೇಳಿಕೊಂಡು ಚಿಲ್ ಮಾಡಿಕೊಂಡು, ಯಾಕಂದರೆ ಪೀಕು ಎದ್ರೆ ಇಷ್ಟು ನೀಟಾಗಿ ಮಾಡೋಕ್ಕೆ ಬಿಡಲ್ಲ. ಅವಳಿಗೆ ಅರ್ಥ್ವಾಮ್ ಮೇಲೆ ತುಂಬ ಇಂಟ್ರೆಸ್ಟು, ಅದನ್ನು ತೋರಿಸಿ ತೋರಿಸಿ ಮಣ್ಣಲ್ಲಿ ಅಂತ ಇದು ಮಾಡ್ತಿರ್ತಾಳೆ. ಹಾಗೆ ಮನಿ ಪ್ಲ್ಯಾಂಟು ತುಂಬ ಚೆನ್ನಾಗಿ ಬರ್ತಿದೆ ಕಿಚನಲ್ಲಿ ಇಡ್ತಿರೋದು.
ಸೊ ಇದು 4 ಎಲೆ ಬಂದಿದೆ ಈ ಥರ. ಇದು ಈ ಥರ ಬಂದಮೇಲೆ ಇವಾಗ ಇದು ಯಾವ ಕಡೆ ಹಬ್ಸೋದು ಅನ್ನೋದು ಗೊತ್ತಾಗ್ತಿಲ್ಲ, ಅಲ್ಲಿ ಅಷ್ಟು ಜಾಗ ಕೂಡ ಇಲ್ಲ ಇವಾಗ. ಹಾಗೆಯೇ ಸ್ನೇಕ್ ಪ್ಲ್ಯಾಂಟ್ ಕೂಡ ಸ್ವಲ್ಪ ಯಾಕೋ ಸ್ಲೋ ಆಗಿಬಿಟ್ಟಿದೆ ಗ್ರೋತು. ಇದು ತಂದಾಗ ಹೆಂಗಿತ್ತು ಅದಷ್ಟೇ ಇರೋದು, ಅದಾದಮೇಲೆ ಯಾಕೋ ಬೆಳೀತಾನೆ ಇಲ್ಲ. ಯಾರಿಗಾದ್ರೂ ಏನಾದರೂ ಟಿಪ್ಸ್ ಗೊತ್ತಿದ್ರೆ ಹೇಳಿ. ಬಟ್ ಈ ವಾಸ್ತು ಗಿಡನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಎಲ್ಲ ಮನಿ Plants ತುಂಬ ಚೆನ್ನಾಗಿ ಬರ್ತಿದೆ. ಬಟ್ ಆ ಸ್ನೇಕ್ ಪ್ಲ್ಯಾಂಟ್ ಒಂದು, ಹಾಗೆಯೇ ತುಳಸಿ ಎಷ್ಟೇ ಹಾಕಿದ್ರೂ ಯಾಕೋ ಒಂದು ಸಪ್ರೇಟ್ ಇರೋ ತುಳಸಿ ಬರ್ತಿಲ್ಲ. ಅದೆರಡು ಬಿಟ್ಟರೆ ಇನ್ನೆಲ್ಲದು ಕ್ಯೂಟಾಗಿ ಬರ್ತಿದೆ. ಮತ್ತು ಹೊರಗಡೆ ಇರೋ ಫ್ಲವರ್ ಪಾಟ್ಸ್ Plants ಕೂಡ ಅಷ್ಟೇ ಚೆನ್ನಾಗಿ ಬರ್ತಿದೆ.
ಹಾಗೆ ಇದೇನಂದರೆ ZZ plant. ನಿಮಗೆ ಲೋ ಮೇಂಟೆನೆನ್ಸ್ Plants ಬೇಕಂತ ಅಂದರೆ ಈ ಪ್ಲ್ಯಾಂಟ್ನ ತೊಗೋಬೋದು. ಇದೇನಂತ ಅಂದರೆ ನಿಮಗೆ ಜಾಸ್ತಿ ಬೆಳಕು ಬೇಡ ಮತ್ತು ಜಾಸ್ತಿ ನೀರು ಬೇಡ. ಈ Plants ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ, ಬೇಗನೆ ಗ್ರೋ ಆಗುತ್ತೆ. ಸ್ವಲ್ಪ ನಿಮಗೆ ಶೇಡ್ ಇದ್ದರೂ ಸಾಕು, ಲೈಟು. ಹಾಗೆಯೇ 15 ಡೇಸ್ ಒನ್ಸು ನೀವು ಇದಕ್ಕೆ ನೀರು ಹಾಕಿದ್ರೂ ಸಾಕು. ಸೊ ಬೇಗ ಹಾಳು ಕೂಡ ಆಗಲ್ಲ. ಸೊ ಮನೇಲಿ ಜಾಸ್ತಿ ಬೆಳಕಿಲ್ಲ ಅಂತ ಅಂದರೆ ಇದನ್ನು ಯೂಸ್ ಮಾಡಿ. ಇದು ತಂದಾಗ ನಾವು ಒಂದು 5 ಕಡ್ಡಿದು ಎಲೆ ಇತ್ತು ಅಷ್ಟೇ, ತಂದು 1 ಮಂತ್ ಆಗಿದೆ, ಎಷ್ಟು ಚಂದ ಗ್ರೋ ಆಗಿದೆ ನೋಡಿ. ಹಾಗೆಯೇ ಏನಂದರೆ ಇದನ್ನು ಬೆಡ್ರೂಮಲ್ಲಿ ಇಡಬೇಕಂತ ಅಂತಾರೆ, ಮತ್ತು ಅಕಾರ್ಡಿಂಗ್ ಟು ವಾಸ್ತು ತುಂಬ ಲಕ್ನ ಕೊಡುತ್ತೆ ಅಂತ ಹೇಳ್ತಾರೆ. ಸೊ ಒಂದ್ಸಲ ಟ್ರೈ ಮಾಡಿ ನೋಡಿ ಈ ಗಿಡನ. ಪ್ಲ್ಯಾಂಟ್ಸೇ ಹಾಗಲ್ವ, ಮನೇಲಿ ಇಟ್ಟಿದ್ರೆ ಒಂದು ಬ್ಯೂಟಿನ ಎನ್ಹಾನ್ಸ್ ಮಾಡುತ್ತೆ, ಏರ್ ಪ್ಯೂರಿಫೈ ಮಾಡುತ್ತೆ, ಹಾಗೆಯೇ ಮನೆಗೆ ಒಂದು ಒಳ್ಳೆ ಲುಕ್ನ ಕೊಡುತ್ತೆ. ಸೊ ನನಗೂ ಜೆಕೆಗೂ ಪ್ಲ್ಯಾಂಟ್ಸ್ನ ಇಡೋದು, ಅದ್ರದ್ದು ಕೇರ್ ಮಾಡೋದಂದರೆ ತುಂಬಾ ಇಷ್ಟ.
ಇದು full white colour dress, full white colour ಟೋಪಿ. ನಾನು ಫುಲ್ ವೈಟ್ ಬಟ್ಟೆ ಹಾಕಿದ್ದಾಗ JK ಒಂದೇ ಒಂದು ಬ್ಲೂ ಕಲರ್ದು ಡ್ರೆಸ್ನ ಮಿಷಿನ್ ಒಳಗಡೆ ಹಾಕ್ಬಿಟ್ಟಿದ್ರು. ಅದು ಕಲರ್ ಬಿಟ್ಕೊಂಡು ಇದೆರಡು ಪೂರ್ತಿ ಬ್ಲೂ ಆಗಿದೆ. ನನ್ನ ಫೇವ್ರೇಟ್ ಡ್ರೆಸ್ ಇದು ಪೀಕು ರಿನ್ನಂತೆ. ಇದು ಮೊನ್ನೆ ಶಾಪಿಂಗಿಗೆ, I mean ಮನೆಗೆ ದಿನಸಿ ಸಾಮಾನು ತರಕ್ಕೆ ಹೋದಾಗ ಇದನ್ನು ನೋಡಿದೆ. ವೈಟ್ ಬಟ್ಟೆನ ವೈಟಾಗೇ ಇರುತ್ತಂತೆ. ಏನಂದರೆ ಈಗ ನಾವು ರಿಮೂವರ್ ಯೂಸ್ ಮಾಡ್ತೀವಲ್ಲ ಪೆನ್ನಲ್ಲಿ ಏನಾದರೂ ಬರೆದು ತಪ್ಪಾದರೆ ಆ ಥರ ಅದನ್ನು ಟ್ರೈ ಮಾಡ್ತಿದ್ದೀನಿ, ಮತ್ತೆ ಏನಾದರೂ ವೈಟ್ ಕಲರ್ ಆಗುತ್ತಾ ಅಂತ. ಇದನ್ನು ಹಾಕಿ ಒಂದು ಅರ್ಧ ಗಂಟೆ ಬಿಡಬೇಕಂತೆ. ಬಿಟ್ಟ ಮೇಲೆ ಒಂದು ಸ್ವಲ್ಪ ತಿಕ್ಕಬೇಕು, ನೋಡೋಣ, ಹಾಕ್ಬಿಟ್ಟು ಹೇಳ್ತೀನಿ ಯಾವ ಥರ ಬರುತ್ತೆ ಅಂತ. ವಾಶ್ ಮಾಡಿದೆ, ನನ್ನ ಕೈಲಿ ಆದಷ್ಟು ತಿಕ್ತೆ, ಪರವಾಗಿಲ್ಲ, ಒಂದು ಲೆವೆಲಿಗೆ ಕಲರ್ ಬಿಟ್ಟಿದೆ. ಇದು ಟೋಪಿ, ಇದಂತೂ ನೆಟ್ಟೇನಿದೆ ಅಲ್ಲ ಅದೆಲ್ಲ ಅದೇ ಕಲರ್ ಇದೆ. ಸುಮ್ಮನೆ ಸ್ಕ್ಯಾಮು, ರಿನ್ನು, ರಿಮೂವರು ಅದೆಲ್ಲ ಎಂಥದ್ದು ಆಗಲ್ಲ ಒಂದು ಸಲ ಕಲರ್ ಬಿಟ್ಟರೆ ಅಂತ ಅಂತೂ ಗೊತ್ತಾಯಿತು ನನಗೆ ಈಗ.
ಕಾಕ್ರೋಚ್ ಇದೆಯಾ? ಎಲ್ಲಿದೆ? ಅಲ್ಲಿದೆಯಾ? ಅಯ್ಯೋ, ಯಾಕ್?
Good morning.
ಹೊರಡೋಕ್ಕೂ ಮುಂಚೆ ನನ್ನ ಸ್ವಲ್ಪ ಕೆಲಸ ಇದೆ. 3D ಇವತ್ತು ನಾನು ಕಳಿಸ್ದೆ. ನಾನು ಅಲ್ಲಿ ಜಾಲಿಯಾಗಿ ಆಂಟಿ ಮನೆಗೆ ಹೋದರೆ ಪಾಪ ನಮ್ಮ ಕ್ಲೈಂಟ್ ತುಂಬ ಫೀಲ್ ಮಾಡ್ಕೋತಾರೆ. ಅದನ್ನು ಸ್ವಲ್ಪ ಕಳಿಸ್ಬಿಟ್ಟು ಹೊರಡ್ತೀನಿ. ಏನಂತ ಅಂದರೆ 3D ಮಾಡಿಕೊಂಡು ಯೂಟ್ಯೂಬ್ನ ಮೇಂಟೈನ್ ಮಾಡಿಕೊಂಡು ಕಷ್ಟ ಇದೆ ಎಲ್ಲದನ್ನು ಟೈಮ್ ಮ್ಯಾನೇಜ್ ಮಾಡೋದು. ಅದರಲ್ಲೂ 2 ಇಯರ್ಸ್ ಬೇಬಿನ ಇಟ್ಕೊಂಡು ಎಲ್ಲದನ್ನು ಮಾಡ್ತೀವಿ ಅಂತ ಅಂದರೆ ಅದು ಆಗದೇ ಇರೋ ಕೆಲಸ. ಏನು ನಾವು ಟೈಮ್ ಎಲ್ಲದಕ್ಕೂ ಕೊಡಲೇಬೇಕಾಗುತ್ತೆ. ಒಂದೇನಂತ ಅಂದರೆ ನಾವಿಲ್ಲಿ ಯೂಟ್ಯೂಬ್ ಮಾಡ್ತೀವಿ, ವಾಯ್ಸ್ ಓವರ್ ಕೊಡ್ತೀವಿ ಅಂತ ಅಂದರೆ ಪಾಪು ಮಲಗಿದ ಮೇಲೆ ಕೊಡಬೇಕು, ಅವಳು ಎದ್ದಿದ್ದಾಗ ಕೊಡೋಕ್ಕಾಗಲ್ಲ. ನಾವು ಅವಳು ಎದ್ದಾಗ ತುಂಬ ಫೋನ್ ಯೂಸ್ ಮಾಡ್ತಿದ್ರೆ ಅವಳು ಫೋನಿಗೆ ಅಡಿಕ್ಟ್ ಆಗ್ತಾಳೆ ಅಂತ ಭಯ ಇದೆ. ಹಾಗಾಗಿ ಅಷ್ಟಾಗಿ ಅವಳು ಇದ್ದಾಗ ಎದ್ದಿದ್ದಾಗ ಫೋನ್ ಯೂಸ್ ಮಾಡಲ್ಲ, ಆದಷ್ಟು ಮಲಗಿದಾಗಲೇ ಫೋನ್ ಯೂಸ್ ಮಾಡ್ತೀನಿ. ಸೊ ನಿಮಗೆ ನಾನು ಮಾಡ್ತಿರೋ ವೀಡಿಯೋಸ್ ಏನಾದರೂ ಇಷ್ಟ ಆಗ್ತಿದ್ರೆ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ. ನೀವು ಲೈಕ್ ಮಾಡಿದರೆ ಏನಂದರೆ ಯೂಟ್ಯೂಬ್ ಆಲ್ಗೊರಿದಮ್ ಪ್ರಕಾರ ಇದರಲ್ಲಿ ಏನೋ ಒಂದು ಇನ್ಫಾರ್ಮೇಟಿವ್ ವೀಡಿಯೋ ಇದೆ ಅಂದ್ಬಿಟ್ಟು ಅವ್ರು ಇನ್ನೊಂದು 4 ಜನಕ್ಕೆ ಸಜೆಷನಲ್ಲಿ ತೋರಿಸುತ್ತೆ. ಹಾಗಾಗಿ ನಂದು ಆಲ್ಮೋಸ್ಟ್ ಕೆಲಸ ಮುಗ್ದಿದೆ, ಇವಾಗ ಆಂಟಿ ಮನೆಗೆ ಹೊರಡೋಣ. ಎಲ್ಲ ರೆಡಿಯಾಗಿದೆ. ನನ್ನ ಲಗೇಜ್ ತೋರಿಸ್ತೀನಿ ರೀ ಎಷ್ಟಿದೆ ಅಂತ ಅಂದ್ಬಿಟ್ಟು. ನೋಡಿ, ಇವತ್ತು ಹೊರಟು ನಾಳೆ ಒಂದು 4 ಗಂಟೆ ಒಳಗಡೆ ಮತ್ತೆ ನಮ್ಮನೆಗೆ ಬರ್ತೀವಿ. ಇದಿಷ್ಟರಲ್ಲೂ ಬರೀ ಪೀಕುದೇ ಇರೋದು, ಒಂದು ಬ್ಯಾಗ್ ಫುಲ್ ಬುಕ್ಸು, ಅವಳದು ಬಟ್ಟೆಗಳು ಎಲ್ಲ ಅದೇ ಇರೋದು. ಅವರಿಬ್ರು ರೆಡಿಯಾಗಿದ್ದಾರೆ. ಸೊ ಇವಾಗ ಆಂಟಿ ಮನೆಗೆ ಹೊರಡೋದಷ್ಟೇ. ಪ್ರೇಕ್ಷ ಹಾಯ್. ಏನು ತಿನ್ನಕ್ಕೆ ಹೋಗೋಣ ಪ್ರೇಕ್ಷ? ಪಿಜ್ಜಾ ಬೇಕಾ? ಪಿಜ್ಜಾ ಯಾವತ್ತು ತಿಂದಿದ್ದೆ? ಮನೇಲಿ ತಿಂದಿದ್ದ? ಯಾರು ಕೊಡ್ಸಿದ್ರು? ಅಣ್ಣ ಕೊಡ್ಸಿದ್ರಾ? ಯಾವ ಅಣ್ಣ?
ಆವಣ್ಣ ಕೊಡ್ಸಿದ್ರಾ? ಚೆನ್ನಾಗಿತ್ತ ಪಿಜ್ಜಾ? ಹೌದಾ, ಸರಿ ಆಯ್ತು.
ಮುದ್ದು, ಹಾಂ ಮುದ್ದು, ಯಾರು ತಂದಾರ ಹೇಳಿದ?
No.
No. ಒಂಚೂರು ಎಳ್ಕೊ ಬಂಗಾರ.
ಕೊಬ್ಬರಿ ಮಿಠಾಯಿ ಮಾಡಿದ್ದಾರೆ ಪೀಕು.
ಬಂದ ಕೈಲಿ ಇಸ್ಕೊಳ, ಕೊಬ್ಬರಿ ಮಿಠಾಯಿ ಮಾಡ್ಕೊ ಬಂದೈತಿ.
ನೋಡಪ್ಪ ಅಲ್ಲಿ.
ಅವ್ವೇ.
ತಿನ್ನಿ, ನಾನು ತಿಂದಿದ್ದೀನಿ, ತಿನ್ನಿ ನೀವು.
ಚಿನ್ನು.
ಹಾಂ.
ಪಿಕುಮ್ಮ ಐ ಕೊಡು ಅಮ್ಮ ಇಲ್ಲಿ.
ಚಿನ್ನು, ತುರ್ದಾರು ಇಟ್ಟಮ್ಮ ಅನ್ನಕ್ಕಲ್ಲ, ಬಾರೆ ಚಿನ್ನು ನೀನು.
ತಿಂದ್ ನೋಡಿ.
ಅಮ್ಮ ಅಷ್ಟು ಕೊಡ್ತಾರೇನಮ್ಮ ಸ್ವೀಟು?
ತಿನ್ನಮ್ಮ, ನಾನು ತಿಂದಿದ್ದೀನಿ.
ಸ್ವಲ್ಪ ಸ್ವಲ್ಪ ತಿನ್ನು ಬಂಗಾರ, ಸ್ವಲ್ಪ ಸ್ವಲ್ಪ ತಿನ್ನು.
ನಾನು ಚಿಕ್ಕದ್ ಕೊಡ್ತೀನಿ ಹೋಗಿ ಚಿನ್ನಿ, ಚಿಕ್ಕದ್ ಕೊಡ್ತೀನಿ.
ತಿನ್ನಿ.
ವಾವ್, ಸೂಪರ್ ಆಗೈತಿ ಚಿನ್ನು. ವಸ್ತು ಚೆನ್ನಾಗೈತೆ ಬಂಗಾರ.
ಚಾಲ.
ಚಿಕ್ಕದು ಚಿಕ್ಕದು.
ಚಿನ್ನು.
ಜಾಮೂನ್ ತಿನ್ನಮ್ಮ.
ನನಗೆ ಅಂತ ಜಾಮೂನ್ ಮಾಡಿದ.
ಜಾಮೂನ್ ತಿನ್. ನಾನು ಜಾಮೂನ್ ತಿಂದೆ ಹಂಗೆ ಇಲ್ಲಿ. ಪಿಕು ಚೂರು ತಿನ್ನೆ ಚಿನ್ನಿ. ಓ ಸಕ್ಕತ್ತಾಗಿದೆ. ನೀನು ಇದು ತಿಂದಲ್ಲ ಅದ್ರ ಥರ ಕಣೆ ಚಿನ್ನಿ. ತಿನ್ನು, ಕೈಲಿ ತಿನ್ಸ್ಲಾ? ಏ ತಣ್ಣಗಾಗಿರುತ್ತೆ ಜಾಮೂನ್. ಚೆನ್ನಾಗಿಲ್ವಾ? ಸಿಹಿಯಾಗೈತಾ? ಬಿಡು, ಬಾ ಕೈ ತೊಳ್ಕೊಬರೋಣ ಬಾ. ಬಾಯ್ ನೋಡಮ್ಮಂಗೆ ನಮ್ಮನ್ನ ಬಿಟ್ಬಿಡಿ. Come on.
ಮನೇಲಿ ಗಂಡು ಮಕ್ಕಳು ಮಾತ್ರ ಯಾರು ಹೇಳಿದ್ದು ರಫಾಗಿ ಆಡ್ತಾರೆ ಅಂತ? ನಮ್ಮ ಮನೇಲಿರೋ ಬೇಬಿಗಳು ಹಾಗೆ ಆಡುತ್ತೆ.
ಪಿಕು ಡೌನ್. ಚಿನ್ನಿ ಇಳಿಯ ಚಿನ್ನಿ. ಪಿಕಮ್ಮ ಸಾಕು ಸಾಕು, ಇಳಿ, ನಿಧಾನಕ್ಕೆ ಇಳಿ. ಇಳಿ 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 ಇಳಿ.
ಪ್ರೇಕ್ಷ ಬಾ ಸಾಕು. ಇಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ ಮೊದಲೇ ಒಂದ್ಸಲ ಪ್ರಿಪೇರ್ ಮಾಡ್ತಿದ್ದಾರೆ ಆ ಮಗು ಆಮೇಲೆ ಫುಲ್ ರೆಡಿ ಆದಮೇಲೆ Radhe ಮಾಡಿಸ್ಕೊಳ್ಳಲ್ಲ ಅಂತ ಹತ್ಬಿಡುತ್ತೆ ಅಂತ.
ಹಿಂಗೆ ಹಿಡ್ಕೋಬೇಕು ಕೈನ. ವಾ
ಪ್ರೇಕ್ಷು, ನಿನಗೆ ಡ್ರೆಸ್ ಹಾಕಿ ರೆಡಿ ಆದಾಗಲೂ ಇಷ್ಟೇ ಚಂದ Radhe ಮಾಡಿಸ್ಕೋಬೇಕು, ಓಕೆನಾ?
ಗೋ ಈಗ ಹೋಗ ಅಜ್ಜಿ ಅಮ್ಮಮ್ಮಂಗೆ ತೋರ್ಸು.
ಎಲ್ಲಿ ನನಗೆ ತೋರ್ಸು ಹೆಂಗೆ ಕಾಣ್ತಿದ್ಯಾ? ವಾ. ನಾನು ಆಗಲೇ ವಿಡಿಯೋ ಸ್ಟಾರ್ಟ್ ಆಗುವಾಗ ಹೇಳಿದ್ನಲ್ಲ ಶ್ರಾವಣ ಶನಿವಾರ ಅಂತ. ಇದೇ ಥರ ಕೆಲವರು ಮನೆಗೆ ಪುರೋಹಿತರನ್ನ ಕರೆಸ್ಬಿಟ್ಟು ಅವ್ರ ಹತ್ರ ಒಂದು ದೇವರಿಂದು ವಿಗ್ರಹ ಇರುತ್ತೆ, ಆ ದೇವರು ಆಂಜನೇಯ. ಆಂಜನೇಯಗೆ ನಾನ್ ವೆಜ್ ಮಾಡ್ತಾರಾ ಅಂತೆಲ್ಲ ಏನು ಕೇಳಬೇಡಿ, ಯಾಕಂದರೆ ನನಗೆ ಇದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ಗೊತ್ತಿಲ್ಲ. ಇದು ನಮ್ಮ ಮನೆಯಲ್ಲಿ ಚಿಕ್ಕ ವಯಸ್ಸಿಂದ ನಾವು ಯಾವತ್ತೂ ಮಾಡಿಲ್ಲ, ಆಂಟಿ ಮನೇಲಿ ಅಷ್ಟೇ ಮಾಡೋದು. ಈ ಥರ ಕರೆಸ್ದೇ ಇರೋರು ಏನು ಮಾಡ್ತಾರೆ, ಕಳಸನ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಸೊ ಮನೇಲಿರೋರಿಗೆಲ್ಲ ಈ ಥರ ತೀರ್ಥ ಹಾಕಿ ಕುಂಕುಮ, ದೇವ್ರ ಕುಂಕುಮನ ಇಟ್ಬಿಟ್ಟು ಅಡುಗೆ ಯಾರು ಮಾಡ್ತಿರ್ತಾರಲ್ಲ ಅವ್ರು ಬೆಳಿಗ್ಗೆಯಿಂದ ಸ್ನಾನ ಮಾಡಿಕೊಂಡು ಮಡಿಲಿದ್ದು ಅವರು ಅಡುಗೆ ಮಾಡಿರ್ತಾರೆ. ದೇವರಿಗೆ ಅದೇ ಮುದ್ದೆ, ಅನ್ನ, ಸಾಂಬಾರು, ಚಿಕನ್ ಗ್ರೇವಿ, ಮೊಸರನ್ನ ಈ ಥರ ಅಡುಗೆಗಳನ್ನ ಮಾಡಿರ್ತಾರೆ. ಅದನ್ನು ಬಾಳೆದೆಲೆ ಮೇಲೆ ಎಡೆ ಹಾಕ್ಬಿಟ್ಟು ದೇವರಿಗೆ ಪೂಜೆ ಮಾಡಿ ಧೂಪ ಎಲ್ಲ ಹಾಕ್ಬಿಟ್ಟು ಪುರೋಹಿತರು ಮನೆಗೆ ಬಂದರೆ ಅವರು ಶಂಕು ಮತ್ತು ಜಾಗಟೆ ತಂದಿರ್ತಾರೆ, ಅದನ್ನು ಬಾರಿಸ್ಬಿಟ್ಟು ಪೂಜೆ ಮಾಡ್ತಾರೆ.
ಏನು ಮಾಡ್ತಿದ್ದೀರಾ
ಇದೇ ಶ್ರಾವಣ ಶನಿವಾರ ಅಂತ ಅಂದರೆ.
ಪ್ರೇಕ್ಷು? ಏನು ತಿಂತಿದ್ಯಪ್ಪಿ? ಪ್ರೇಕ್ಷು, ಏನು ಊಟ ಮಾಡ್ತಿದ್ಯಪ್ಪಿ?
ನಾನ್ ವೆಜ್ ಅಂತ
ನಾನ್ ವೆಜ್?
ನಾವು ನಾನ್ ವೆಜ್. ವಾವ್,
ಪ್ರೇಕ್ಷು, ಮುದ್ದೆ ತಿನ್ನಲ್ಲ? ಹಾಂ, ಅನ್ನ ಆದ್ಮೇಲೆ ಮುದ್ದೆ ತಿಂತೀಯಾ?
ಅದು ಅಳಿಸ್ದೆ ಮಮ್ಮ ಸಾಕು.
ಏನು ತಿಂತಿದ್ಯಾ ಪಿಕೋ?
ಕೊಡಲ್ಲ ಬಿಡು.
ಪ್ರೇಕ್ಷು, ಏನದು ಏನದು? ನಾನ್ ವೆಜ್ ಎಲ್ಲ ತಿಂದ್ಮೇಲೆ ನೆಕ್ಸ್ಟ್ ಏನು ಮಾಡಬೇಕು?
ವಿಳೆದೆಲೆ ಹಾಕಿಬೇಕು.
ನಮ್ಮಮ್ಮ ಇವಾಗ ಎಲ್ಲರಿಗೂ ವಿಳ್ಯದೆಲೆ ಹಾಕೊಡ್ತಿದ್ದಾರೆ, ಚೆನ್ನಾಗಿ ತಿಂದಿರೋದೆಲ್ಲ ಅರಗಲಿ ಅಂತ. ನಮ್ಮಮ್ಮಂಗೆ ಕೊಟ್ಟೋಗಿದ್ದೀರಾ?
ಲಾಡಿ ಕೊಟ್ಟಿರೋದಕ್ಕೆ ಬಿಡಿದ್ನ ಪ್ಲೀಸ್ ಬಿಡು.
ಓಹೋ, ಅಮ್ಮಮ್ಮ ಒಬ್ಬರು ಏನು ಕೊಡಲಿಲ್ಲ?
ಹಿಂತಿರ್ಗಿ ಚಿನ್ನೆ ಲಾಡಿ ಕಟ್ತೀನಿ ಅಂತ ಪ್ಲೀಸ್.
ಸುಮ್ ಸುಮ್ಮನೆ ನಕ್ಕಳು. ಹಾಗೆ ಹಾಕ್ಸ್ಕೊ, ಅದೇ ಖುಷಿಲ್ಲ ಅದನ್ನು.
ವೇಲ್ ಆಯ್ತಾ ಇವಾಗ Radhe ಆಗ್ತಿದ್ದಲ್ಲ ಹಂಗೆಲ್ಲ ಪೀಕಮ್ಮ ಆಗ ಹಾಕೊಂಡಿದ್ದಲ್ಲ ತಲೆ ಹತ್ರ ವೇಲ್ ಸೂಪರ್ ಆಗಿ ಕಾಣಿಸ್ತಿದೆ.
ಸರಿ, ಇವಾಗ ಯೆಲ್ಲೋ ಕಲರ್ ಹಾಕೊಳ್ಳೋಣ. ಓಕೆ.
ಎಲ್ಲೋ ಎಲ್ಲೋ ಇನ್ನೊಂದ್ಸಲ ಯೋಚನೆ ಮಾಡಬೇಕು ನೋಡು. ಟಾಪ್ ವೈಟಾ, ಇದಕ್ಕೂ ಯಾವ್ದು ಮ್ಯಾಚ್ ಆಗ್ತಿದೆ? ವೈಟ್ ಮ್ಯಾಚ್ ಆಗ್ತಿದೆ ಪೀಕಮ್ಮ. ಪೀಕು Radhe ನಾನು ನಿಂಗೆ ಕತೆ ಹೇಳ್ತಿದ್ನಲ್ಲ ಕೇಳಿಸ್ಕೊಂಡ? ಹೇಳು. ವೇಲ್ಗೆ ಕೈಯಿಲ್ಲ ಕೈಯಿಲ್ಲ ಅಂತ ವೇಲ್ ತುಂಬ ಬೇಜಾರು ಮಾಡ್ಕೋತಿತ್ತಂತೆ. ಅದಕ್ಕೆ Radhe ಬೇಜಾರು ಮಾಡ್ಕೋಬೇಡ, ನಾನೇ ನಿನ್ನ ಕೈ ಹಾಕ್ತೀನಿ, ನೀನು ನನ್ನ ಜೊತೆ ಆಟ ಆಡ್ಬೋದಂತೆ ಅಂತ ಹೇಳಿದ್ರಂತೆ ಬಂಗಾರ, ಗೊತ್ತೇನಪ್ಪ? ಆಮೇಲೆ Radhe ಸರಿ ಖುಷಿ ಆಯ್ತಾ ನಿಂಗೆ, ಈಗ ನಾವು ಆಟ ಆಡೋಣ ಬಾ ಅಂತ ಕರ್ಕೊಂಡು ಹೋದ್ಲಂತೆ ಪೀಕು. It's okay,
ನೀನೇನು ಮಾಡ್ದಪ್ಪ? ಆ ಥರ ಮಾಡ್ಬಿಟ್ಟಿಯಾ?
it's okay.
ಅಮ್ಮ ನಕ್ರ?
ಪೀಕು ಅಮ್ಮ ನಿನ್ನ ಟೆನ್ಷನ್ ಅದಿರಲಿಲ್ಲ ಪೀಕು, ಸುಮ್ಮನೆ ನಕ್ಕಿದ್ದು.
ಪ್ರೇಕ್ಷು, ನೀನೀಗ ಚೆನ್ನಾಗಿ ರೆಡಿ ಆದರೆ ಇನ್ನೂ ನಗ್ತೀನಿ ಪ್ರೇಕ್ಷು. ಸರಿ, ಬೇಡ. ಪ್ರೇಕ್ಷು ಎಲ್ಲೋದೆ?
ಸೊ ಪೀಕನ್ನು ರೆಡಿ ಮಾಡಿ ಆದಮೇಲೆ ಅವಳಿಗೆ ಈ ಥರ Radhe ಯಾವತ್ತೂ ಚಿನ್ನದ ಜುವೆಲರೀಸ್ ಎಲ್ಲ ಹಾಕ್ತಿರ್ಲಿಲ್ಲ. ಅವ್ರು ಯಾವಾಗ್ಲೂ ಅವ್ರನ್ನ ಹೂವಿನಿಂದ ಅಲಂಕಾರ ಮಾಡ್ಕೋತಿದ್ರು. ನಾವು ಪ್ರಾಪರ್ ಹೂವಿಂದ ಮಾಡೋಕ್ಕೋದ್ರೆ ಪಾಪು ಸ್ವಲ್ಪ ಇರಿಟೇಟ್ ಮಾಡ್ತಾಳೆ ಅಂದ್ಬಿಟ್ಟು ಇದೇನು ರೆಡಿಮೇಡ್ ಸಿಗುತ್ತಲ್ವ ಇದನ್ನು ತೊಗೊಂಡು ಬಂದಿದ್ವಿ. ಇದ್ರ ಜೊತೆ ಒಂದು ಮಡಕೆ ಕೂಡ ತೊಗೊಂಡು ಬಂದಿದ್ವಿ. ಅವಳನ್ನ ಡೈವರ್ಟ್ ಮಾಡೋಕ್ಕೆ ಮನೆಯವರೆಲ್ಲರೂ ಆ ಕಡೆ ಸೈಡಲ್ಲಿ ನಿಂತ್ಕೊಂಡು ಮಾತಾಡಿಸ್ಕೊಂಡು ನಗಿಸ್ತಿದ್ರು. ಯಾಕಂದರೆ ಅವಳು ಇದನ್ನು ಯಾವುದೂ ಹಾಕ್ಸ್ಕೊಳ್ಳಲ್ಲ. ಸೊ ಮನೇಲಿ ತುಂಬ ಜನ ಇದ್ದಿದ್ರಿಂದ ಸ್ವಲ್ಪ ನಾವೇನು ಮಾಡ್ತಿದ್ದೀವಿ ಅನ್ನೋದ್ರ ಮೇಲೆ ಗಮನನ ಬಿಟ್ಬಿಟ್ಟು ಆರಾಮಾಗಿ ಅವರೆಲ್ಲ ಮಾತಾಡಿಸ್ತಿದ್ದಿದ್ರಿಂದ ಅವ್ರ ಮೇಲೆ ಗಮನ ಕೊಟ್ಟು ಎಲ್ಲದನ್ನು ನೀಟಾಗಿ ಹಾಕ್ಸ್ಕೊತಿದ್ಲು. ನಾವು ಮ್ಯಾಕ್ಸಿಮಮ್ ಅಂತ ಅಂದರೆ ಈ ಥರ ಪುಟ್ ಪುಟಾಣಿ ಕೃಷ್ಣ ರಾಧಾ ಎಲ್ಲನೂ ಮಾಡೋಕ್ಕಾಗೋದು ಒಂದು 3 ವರ್ಷದ ತನಕ ಅಷ್ಟೇ. ಅದಾದಮೇಲೆ ಮಕ್ಕಳು ದೊಡ್ಡವರಾಗ್ಬಿಡ್ತಾರೆ. ಎಕ್ಸ್ಪ್ರೆಷನ್ಸ್ನ ಅವ್ರಿಗೆ ಗೊತ್ತಾಗುತ್ತೆ ಯಾವ ರೀತಿ ಕೊಡಬೇಕು ಅಂತ, ಆ ರೀತಿ ಕೊಡ್ತಾರೆ. ಬಟ್ ಈಗ ಕ್ಯೂಟಾಗಿ ಅವ್ರಿಗೆ ಗೊತ್ತಿಲ್ಲದೆ ಇರೋ ಥರ ಈ ಫೋಟೋಸ್ ಎಲ್ಲ ತೊಗೊಂಡ್ರೆ ಮೆಮೊರೀಸ್ ನಮ್ಗೆ ಯಾವಾಗಲೂ ಲೈಫ್ ಲಾಂಗ್ ಇರುತ್ತೆ. ಸೊ ನಾನು ಲಾಸ್ಟ್ ಇಯರ್ ಕೂಡ ಮಾಡಿದ್ದೆ. ಹಾಗೆಯೇ ಪೀಕು ಹುಟ್ಟಿದ್ದಾಗ್ಲೂ ಅಷ್ಟೇ, ಅವಳಿಗಿನ್ನ ಆವಾಗ 2 ಮಂತ್ಸ್ ಅನಿಸುತ್ತೆ, ಆಗಲೂ ಕೂಡ ನಾನು ಅವಳನ್ನ Radhe ಮಾಡಿದ್ದೆ. ಆ ಫೋಟೋಸ್ ಕೂಡ ನಾನು ವೀಡಿಯೋ ಎಂಡಿಂಗಲ್ಲಿ ಹಾಕ್ತೀನಿ ನೋಡಿ. ಹುಟ್ಟಿದಾಗ್ಲೂ ತುಂಬ ಕ್ಯೂಟಾಗಿ ಕಾಣಿಸ್ತಿದ್ಲು Radhe ಮಾಡಿದಾಗ. ಲಾಸ್ಟ್ ಇಯರ್ ಸಹ ಸೇಮ್ ಡ್ರೆಸ್ಸಲ್ಲೇ ಮಾಡಿದ್ವಿ. ಅದೇ ಡ್ರೆಸ್ಸು ಅವಳಿಗೆ Radhe ಮಾಡಿ ಆದಮೇಲೆ ಮತ್ತೆ ಯಾವುದಕ್ಕೂ ಯೂಸೇ ಮಾಡಿರಲಿಲ್ಲ. ಹಾಗಾಗಿ ಈಗಲೂ ಅದೇ ಡ್ರೆಸ್ ಆಗುತ್ತೆ ಅಂದ್ಕೊಂಡು ಆ ಡ್ರೆಸ್ಸಲ್ಲೇ ಮಾಡಿದ್ವಿ. ಎಲ್ಲದೂ ರೆಡಿ ಆದಮೇಲೆ ಈ ಥರ ಕ್ಯೂಟಾಗಿ ಕಾಣಿಸ್ತಿದ್ಲು. ಅವಳದು ಕಂಪ್ಲೀಟ್ ಫೋಟೋಸ್ನ ನೀಟಾಗಿ ಎಡಿಟ್ ಮಾಡಿಬಿಟ್ಟು ಶಾರ್ಟ್ಸ್ ಹಾಕ್ತೀನಿ, ಒಂದ್ಸಲ ನೋಡಿ, ನಾಳೆನೇ ಹಾಕ್ತೀನಿ ಅದನ್ನು. ಹಾಗೆಯೇ ಈ ಸಲ Krishna janmashtami ಏನಂತ ಅಂದರೆ 2 ದಿನ ಬಂದಿದೆ, ಸೋಮವಾರ ಮತ್ತು ಮಂಗಳವಾರ. ಸೋಮವಾರ ಮಾಡೋರಾದರೆ ನೀವು ರೋಹಿಣಿ ನಕ್ಷತ್ರ ಸ್ಟಾರ್ಟ್ ಆಗುವಂಥದ್ದು ಸಂಜೆ, ಹಾಗಾಗಿ ಸೋಮವಾರ ಗೋಧೂಳಿ ಲಗ್ನದಲ್ಲಿ 5:30.